ಸರ್, ನಾನು ಎನ್ ಟಿ ಆರ್ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ. ನಾನು ಎನ್ ಟಿ ಆರ್ ಫ್ಯಾನು ಆದ್ರೂ ಹೇಳ್ತಾ ಇದ್ದೀನಿ, ಪುಷ್ಪ ತಗ್ಗೇದಲ್ಲ.
ಕಂಟೆಂಟ್ ನಮ್ಗೆ ಅವ್ರು ನಮ್ಮ ಅಣ್ಣ ನೋಡಿದ್ರೆ ಸಾಕು, ನಮ್ಗೆ ನಮ್ಮ ಅಣ್ಣ ನೋಡಿದ್ರೆ ಸಾಕು, ನಾವು ಅಲ್ಲೇ ದಿಲ್ ಖುಷು, ಅಲ್ಲೇ ನಮ್ ಕಂಟೆಂಟ್ ಏನ್ ಬೇಡ.
ಬ್ರೋ ಮೂವಿ ಅಂತೂ ಸೂಪರ್, ಥಿಯೇಟರ್ಸ್ಗಂತೂ ಮಾತ್ರ ಡೌನ್ ಡುಮಿಲ್. Be ready Pushpa part three.
Super bro, movie తగ్గేదే లేదు. Pushpa Raj
super super movie, super movie
ಚೆನ್ನಾಗಿದೆ ಬ್ರೋ.
Blockbuster hit.
ಏನಿಲ್ಲ, ಎಲ್ಲ ಪುಷ್ಪನೇ.
ಸೂಪರ್,
ತುಂಬಾ ಚೆನ್ನಾಗಿದೆ ಸರ್.
ಪಕ್ಕ ಯಾರು ಕುತ್ಕೊಳ್ಳ.
Super super blockbuster.
Super super
Blockbuster bro. Pushpa ಜಾತ್ರೆ ಮಾಸ್.
ಅಣ್ಣ ಪುಷ್ಪ ತಗ್ಗೇದಲ್ಲ, ಪುಷ್ಪ ತ್ರೀ ವೈಟಿಂಗ್.
ಪುಷ್ಪರಾಜ್ ತೆಗ್ಗೇದಲ್ಲ,
ಪುಷ್ಪರಾಜ್ ತಗ್ಗೇದಲ್ಲ.
Super super super
ತಗ್ಗೇದಲ್ಲ bro.
ತಗ್ಗೇದಲ್ಲ.
ಜೈ ಪುಷ್ಪ.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಚೆನ್ನಾಗಿದೆ movie. Super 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 excellent
movie ಹೇಗಿದೆ ಬ್ರೋ?
Blockbuster.
Movie
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಅಲ್ಲು ಅರ್ಜುನ್ ಆಕ್ಟಿಂಗ್ ಮಾತ್ರ ಕೇಕ್, ಅಲ್ಲು ಅರ್ಜುನ್ ಆಕ್ಟಿಂಗ್ ಮಾತ್ರ super super super
super movie ತಗ್ಗೇದಲ್ಲ, super movie
ತಗ್ಗೇದಲ್ಲ,
ಅಸಲ್ ತಗ್ಗೇದಲ್ಲ, ತಗ್ಗೇದಲ್ಲ,
ರಬ್ಬ ರಬ್ಬ
blockbuster. Don't miss in theaters. Don't miss, don't miss. Come on, everyone.
ಅಸಲ್ ತಗ್ಗೇದಲ್ಲ.
ಪುಷ್ಪ ತಗ್ಗೇದಲ್ಲ ಇದು.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
Super super
super, ಅಸಲ ತಗ್ಗೇದಲ್ಲ.
ಪುಷ್ಪ ತ್ರೀ.
ಏನ್ ಕಂಟೆಂಟ್?
ನೆಕ್ಸ್ಟ್ పండుగ.
ಜಾತ್ರೆ ಮಾಸ್ ನೋಡ್ಬೇಕು ಸರ್, ಜಾತ್ರೆ ಮಾಸ್ ನೋಡ್ಬೇಕು, ಅದು ಎಕ್ಸಲೆಂಟ್.
ಏನಿದೆ?
ಹಾ ಕಂಟೆಂಟ್ ನಮ್ಗೆ ಅವ್ರು ನಮ್ಮ ಅಣ್ಣ ನೋಡಿದ್ರೆ ಸಾಕು, ನಮ್ಗೆ ನಮ್ಮ ಅಣ್ಣ ನೋಡಿದ್ರೆ ಸಾಕು, ನಾವು ಅಲ್ಲೇ ದಿಲ್ ಖುಷು, ಅಲ್ಲೇ ನಮ್ ಕಂಟೆಂಟ್ ಏನ್ ಬೇಡ, ಅಣ್ಣ ನೋಡ್ತಾ ಇರ್ಬೇಕಲ್ಲ.
ಕಂಟೆಂಟ್ ಏನಿದೆ? ಏನ್ ಇಷ್ಟ ಆಯ್ತು?
ಚೆನ್ನಾಗಿದೆ, ಚೆನ್ನಾಗಿದೆ ಬ್ರೋ, ಚೆನ್ನಾಗಿದೆ. ಸೂಪರ್ ಸೂಪರ್
ಚೆನ್ನಾಗಿದೆ, ಚೆನ್ನಾಗೈತೆ, ಚೆನ್ನಾಗೈತೆ.
ಹೆಂಗಿದೆ ಮೂವಿ?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು?
Fight, dialogue dialogue.
Wild fire Pushpa.
Yes sir.
National, international?
ಚೆನ್ನಾಗಿದೆ ಮೂವಿ, ಸೂಪರ್ ಹಿಟ್.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
ಸೂಪರ್ ಫೈಟ್ ಚೆನ್ನಾಗಿದೆ ಸರ್.
ಆಕ್ಟಿಂಗ್ ಯಾವ ರೀತಿ ಇದೆ?
ಸೆಂಟಿಮೆಂಟ್ ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಬ್ರೋ, ಮೂವಿ ಅಂತೂ ಸೂಪರ್. ಹೇಟರ್ಸ್ಗಂತೂ ಮಾತ್ರ ಡೌನ್ ಡುಮಿಲ್. Be ready, Pushpa part three.
Part three waiting. Pushpa ತಗ್ಗದಲೆ.
Sir ಪುಷ್ಪ, ನಾನು ಎನ್ ಟಿ ಆರ್ ಫ್ಯಾನ್ ನೋಡಿ ಹೇಳ್ತಾ ಇದ್ದೀನಿ, ಸೂಪರ್ ಸರ್ ಮೂವಿ.
ಹೆಂಗಿದೆ ಮೂವಿ?
ಕ್ಲೈಮ್ಯಾಕ್ಸ್ ಅಂತೂ ತಗ್ಗೇದಲೆ ಸರ್.
ಜಾತ್ರೆ ತೋರಿಸ್ತಾ.
ನಾನು ಎನ್ ಟಿ ಆರ್ ಫ್ಯಾನ್ ಆಗಿ ಹೇಳ್ತಾ ಇದ್ದೀನಿ, ನಾನು ಎನ್ ಟಿ ಆರ್ ಫ್ಯಾನು ಆದ್ರೂ ಹೇಳ್ತಾ ಇದ್ದೀನಿ, ಪುಷ್ಪ ತಗ್ಗೇದಲೆ, full hype movie.
Allu Arjun acting, Rashmika Mandanna acting ಯಾವ ರೀತಿ ಇದೆ?
Allu Arjun acting super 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 sir.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ? ಮೂವಿಯಲ್ಲಿ ಏನ್ ಇಷ್ಟ ಆಯ್ತು?
Sir, climax ಒಂದು ಹುಡುಗಿಗೋಸ್ಕರ ಅದು ಸೆಂಟಿಮೆಂಟ್ ಅಂತೂ ತುಂಬಾ ಚೆನ್ನಾಗಿದೆ ಸರ್, ತುಂಬಾ ತುಂಬಾ ಚೆನ್ನಾಗಿದೆ sir.
ಏನ್ ಹೇಳ್ತೀರಾ ಫ್ಯಾನ್ಸ್? ಏನ್ ಹೇಳ್ತೀರಿ?
Sir, must watchable sir, must watchable sir, must watchable, worth sir, worth movie, worth sir.
Sir, movie ಮಾತ್ರ ಮೈಂಡ್ ಬ್ಲೋಯಿಂಗ್. ಇಂತ ಮೂವಿ ಇನ್ನೊಂದ್ ಸಲಿ ಬರುತ್ತಾ ಇಲ್ಲ ಗೊತ್ತೇ ಇಲ್ಲ ಅಂತ ಮೂವಿ ಇದು.